ಬೆಳಗಾವಿ ಜಿಲ್ಲೆಯ ಅಥಣಿ ತಾಲೂಕು ಘಟಕದ ವತಿಯಿಂದ ರೈತ ಬೆಳೆದಂತಹ ಬೆಳೆಗೆ ಯೋಗ್ಯ ಬೆಲೆಯನ್ನ ಕೊಡಬೇಕೆಂದು ಹಕ್ಕೊತ್ತಾಯದ ಮೂಲಕ ನಗರದ ಅಂಬೇಡ್ಕರ್ ವೃತ್ತದಲ್ಲಿ ಹಲವಾರು ರೈತ ಮುಖಂಡರು ಮತ್ತು ಮಾಜಿ ಸೈನಿಕರು ಸೇರಿಕೊಂಡು ನಗರದಲ್ಲಿ ರಸ್ತೆ ತಡೆದು ಪ್ರತಿಭಟನೆಯನ್ನ ಮಾಡುವ ಮೂಲಕ ತಹಶೀಲ್ದಾರ್ ಮುಖಾಂತರ ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ ಮನವಿ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ರಾಜ್ಯಾಧ್ಯಕ್ಷ ಚನ್ನಪ್ಪ ಪೂಜಾರಿ, ರಾಜ್ಯ ಗೌರವಾಧ್ಯಕ್ಷ ಶಶಿಕಾಂತ್ ಪಾಟೀಲ, ತಾಲೂಕು ಅಧ್ಯಕ್ಷ ಎಂಸಿ ತಾಂಬೋಳಿ, ತಾಲೂಕು ಉಪಾಧ್ಯಕ್ಷ ಡಿಎಂ ನಾಯ್ಕ ಹಾಗೂ ಮಾಜಿ ಸೈನಿಕರು ಇನ್ನು ಹಲವಾರು ಪ್ರಮುಖರು ಇದ್ದರು. ವರದಿ ಮುತ್ತು ಮಹಿಸ್ವಾಡ್ಗಿ, ಬೆಳಗಾವಿ.
ಸುಮಾರು ಹದಿನೈದು ದಿವಸದಿಂದ ನಿರಂತರವಾಗಿ ಕಬ್ಬು ಕಾರ್ಖಾನೆ ಮಾಲೀಕರ ಕಬ್ಬಿನ ಬೆಲೆ ನಿಗದಿ ಮಾಡ್ರಿ, ಕಾರ್ಖಾನೆ ಪ್ರಾರಂಭ ಮಾಡ್ರಿ ಅಂತೇಳಿ ನಾವೆಲ್ಲ ಹೋರಾಟ ಮಾಡತ್ತು. ಇವತ್ತು ಕಾರ್ಖಾನೆ ಮಾಲೀಕರು ಇಲ್ಲಿವರೆಗೆ ಕಬ್ಬಿನ ಬೆಲೆಯನ್ನು ಘೋಷಣೆ ಮಾಡಲಿಲ್ಲ. ಇವತ್ತು ಇಲ್ಲೇ ಮಹಾರಾಷ್ಟ್ರ ಪಕ್ಕದ ಅಮೀದವಾಡ ಕಾರ್ಖಾನೆಯವರ ಸುಮಾರು ಇಲ್ಲೇ ಕರ್ನಾಟಕ ರೈತರಿಗೆ ಒಂದು ನೂರು ಕಿಲೋಮೀಟರ್ ಕಬ್ಬು ಒಯ್ತಾರೋ ಮೂರು ಸಾವಿರದ ನಾಲ್ಕುನೂರ ಹತ್ತು ರೂಪಾಯಿ ನಾವು ಅಡ್ವಾನ್ಸ್ ಕೊಡ್ತು. ಆಮೇಲೆ ಅಲ್ಲಿ ಇರ್ತಕ್ಕಂಥ ಕಾರ್ಖಾನೆಗಳು ಜಾಸ್ತಿ ಎರಡ್ನೂರು ಕೊಟ್ಟರು ಕೂಡ ಕೊಡ್ತು ಅಂತೇಳಿ ಈಗ ನಾವು ನಿನ್ನೆ ಕರ್ನಾಟಕದ ಕಬ್ಬು ಒಯ್ಯಕ್ಕೆ ಅವ್ರಿಗೆ ಅವಕಾಶ ಮಾಡಿ ಸ್ವಾಗತ ಮಾಡಿಕೊಟ್ಟು, ಇಲ್ಲಿ ಇರ್ತಕ್ಕಂಥ ಕಾರ್ಖಾನೆ ಮಾಲೀಕರು ನೀವು ಬರೀ ಇಪ್ಪತ್ತು ಕಿಲೋಮೀಟರ್ದಾಗ ಕಬ್ಬು ಹೋದ ಮೂರು ಸಾವಿರದ ಐದ್ನೂರು ರೂಪಾಯಿ ಅಡ್ವಾನ್ಸ್ ಕೊಡಕ್ಕೆ ಏನು ಬ್ಯಾಣಿ ಆಕೈತಿ ನಿಮ್ಗೆ? ಇವತ್ತ ಅರ್ಥ ಮಾಡ್ಕೋಬೇಕು. ರೈತರ ಮೇಲೆ ಚೆಲ್ಲಾಟ ಆಡೋದು, ರೈತರ ಮೇಲೆ ಗೋರಿ ಮೇಲೆ ರಾಜಕಾರಣ ಮಾಡೋದು, ನಾವು ನಮ್ಮ ಬದುಕಿನ ಕೊಂದ ತಾವು ಶ್ರೀಮಂತ ಆಗ್ತಕ್ಕಂಥ ಚಟುವಟಿಕೆ ಆಗದದ್ದೆ. ಕಾರ್ಖಾನೆ ಮಾಲೀಕರೆಲ್ಲ ಶ್ರೀಮಂತರಾಗದ್ರಿ. ನಮಗ ಐದಾರು ವರ್ಷದಿಂದ ಬರೀ ಮೂರ್ ಸಾವಿರ ರೂಪಾಯಿ ರೇಟ್ ಕೊಡತ್ತೀರಿ. ನಮ್ಮ ಎಲ್ಲಾ ರೇಟ್ಗಳು ಎರಡರಂದ್ರ ಮೂರು ಪಟ್ಟು ಹೆಚ್ಚಿಗೆ ಆಗ್ಯಾವ, ಕೂಲಿ ಹೆಚ್ಚಾಗೈತಿ. ಬಂಗಾರ ಕೂಡ ಇವತ್ತ ಅರವತ್ತು ಎಪ್ಪತ್ತು ಸಾವಿರ ಆರು ತಿಂಗಳಿದ್ದು ಒಂದ್ ಲಕ್ಷ ಮೂವತ್ತು ಸಾವಿರ ಆಗೈತೆ. ನಾವು ಇಡೀ ರಾಜ್ಯದಾಗ ರೈತರು ಬಹುಸಂಖ್ಯಾತರದು. ನಮ್ಮ ಮಕ್ಕಳು ಮದುವೆ ಮಾಡಕ್ ಕಡ್ಡಾಯವಾಗಿ ಬಂಗಾರ ಬೇಕೇ ಬೇಕಾ. ಎರಡು ತೊಲಿ ಬೇಕಂದ್ರೆ ಮೂರು ಲಕ್ಷ ರೂಪಾಯಿ ಇವತ್ತು ರೊಕ್ಕ ಬೇಕು. ಎಲ್ಲಿ ತರುಣ್ ನಾವ ಹೆಂಗ್ ಬದುಕುನು? ಸರ್ಕಾರಕ್ಕೆ ಒಂದು ಟನ್ ಕಬ್ಬಿಗೆ ಅರವತ್ತು ಸಾವಿರ ಕೋಟಿ ರೂಪಾಯಿ ಟ್ಯಾಕ್ಸ್ ಹೋಕ್ಕತಿ. ಕಾರ್ಖಾನೆಯವರ ಇವತ್ತ ನಾವು ಕಬ್ಬು ಕಳಿಸುದಪ್ಪ ಅಂತಂದ್ರೆ ಅವ್ರು ಇಥನಾಲ ಸ್ಪ್ರೀಟ್ ಹಲವಾರು ಇವತ್ತೆಲ್ಲ ರೆಡಿ ಮಾಡಿ ಅವ್ರು ಸಾವಿರಾರು ಕೋಟಿ ರೂಪಾಯಿ ಅವ್ರ ಲಾಭ ಮಾಡ್ಕೊಂಡು ಮತ್ತೊಂದು ಕಾರ್ಖಾನೆ ಕಟ್ತಾರೋ. ಕಬ್ಬು ಬೆಳಿತಕ್ಕಂಥ ರೈತ ಇವತ್ತು ಬೀದಿಗೆ ಬರತಾನೋ.
ನಾವು ಯಾವ ಮಾಲಕನೂ ಬಿಡೋದಿಲ್ಲ, ಯಾವ ಎಂ ಡಿ ಅವ್ರನ್ನೂ ಬಿಡೋದಿಲ್ಲ. ನೀವೊಂದು ಈ ಈ ಭಾಗದ ಅಥಣಿ ಶಾಸಕರಿಗೆ ಒಂದು ಮನವಿ ಕೊಡ್ರಿ. ನಾವೆಲ್ಲ ತಾಲೂಕ್ನಾಗ ಕೊಡ್ಸಾಕತ್ತೀವಿ ಪಕ್ಷಾತೀತವಾಗಿ. ಏನ್ ಕೊಡ್ರಿ ಅಂತಂದ್ರ, ಈ ಸಾರಿ ಅಧಿವೇಶನದೊಳಗ ಎಲ್ಲರ ಯಾವ್ದಾರ ಜಾತಿ ಮಾತಾಡ್ನೆ, ಧರ್ಮ ಮಾತಾಡ್ನೆ, ಬೇರೆ ವಿಷಯ ಮಾತಾಡ್ಬೇಡ್ರಿಪ್ಪ, ಕಬ್ಬಿನ ಬಿಲ್ ಮಾತಾಡ್ರಿ. ಸಿದ್ದರಾಮಯ್ಯ ಸಾಹೇಬರ ಕಡೆಯಿಂದ ಒಂದ್ ಸಾವಿರ ರೂಪಾಯಿ ಅನುದಾನ ಈ ಕಬ್ಬಿನ ಬೆಳೆಗಾರಿಗೆ ಕೊಡ್ಸರ್ ನೀವು. ಮೂರ್ ಸಾವಿರ ಐತಿ, ನಾಲ್ಕು ಸಾವಿರ ಆಗ್ತದ. ಈ ಫ್ಯಾಕ್ಟ್ರಿ ಅವ್ರ ಐದ್ನೂರು ಕೊಟ್ರಂದ್ರ ನಾಲ್ಕು ಸಾವಿರದ ಐದ್ನೂರು ರೂಪಾಯಿ ಆಗ್ತದ ಪ್ರತಿ ಟನ್ನಿಗೆ.
ಕಬ್ಬಿನ ಬಿಲ್ ತಗೋರಿ, ಒಂದು ಸೆರೆದ ಬಾಟ್ಲಿಗೆ, ಕಡ್ಡಿ ಪೆಟ್ಟಿಗೆ, ನೀರ್ ಬಾಟ್ಲಿಗೆ ಬೆಲೆ ಐತಿ, ನಿಮ್ ಕಬ್ಬಿಗೆ ಬೆಲೆ ಕಟ್ಕೊಳಕ್ ಆಗೋತ್ತಾಗೆ. ತಹಸೀಲ್ದಾರ್ ಸಾಹೇಬ್ರಿಗೆ ವಿನಂತಿ ಮಾಡ್ಕೊಳ್ತೀನಿ, ಅಥಣಿ ತಾಲೂಕಿನೊಳಗಿರ್ತಕ್ಕಂತ ಯಾವ ಫ್ಯಾಕ್ಟ್ರಿ ಚಾಲೂ ಆಗ್ಬಾರ್ದು ಸರ್. ಅವರ ರೇಟ್ ಘೋಷಣೆ ಮಾಡ್ಲಿ, ಒಂದು ಬೋರ್ಡ್ ಹಾಕ್ಲಿ. ಬೋರ್ಡ್ ಹಾಕ್ಲಾರ್ದ ಫ್ಯಾಕ್ಟ್ರಿ ಚಾಲೂ ಮಾಡ್ರಿ ಅಂತಂದ್ರ ನಮ್ಮ ರೈತರೆಲ್ಲರ ಕಬ್ಬು ಉಳಿಸ್ರ ಕಾನೂನು ತೊಂದರೆ ಆದ್ರ ತಾವ ಜವಾಬ್ದಾರಿ ಸರ್. ಮಹಾರಾಷ್ಟ್ರದೊಳಗ ಮೂರ್ ಸಾವಿರದ ನಾಲ್ಕುನೂರ ಹತ್ತು ರೂಪಾಯಿ ನಿನ್ನೆ ಘೋಷಣೆ ಮಾಡ್ಯಾರ, ಇನ್ನೊಬ್ರು ಮೂರ್ ಸಾವಿರದ ಐದ್ನೂರು ಘೋಷಣೆ ಮಾಡ್ಲಿಕ್ಕತ್ತಾರ. ಅಥಣಿ ತಾಲೂಕಿನೊಳಗ ಸರ್ ಒಂದೇ ಫ್ಯಾಕ್ಟ್ರಿ ಚಾಲೂ ಆತಂದ್ರ ನೀವು ಜವಾಬ್ದಾರಿ, ನಮ್ಮ ಉಪ್ಪಾರ್ ಸಾಹೇಬ್ರ ಜವಾಬ್ದಾರಿ. ಯಾರು ಚಾಲೂ ಮಾಡಬಾರ್ದು ಫ್ಯಾಕ್ಟ್ರಿ, ಅವ್ರ ಹೊರಗೆ ಬೋರ್ಡ್ ಹಾಕ್ಬೇಕು. ಮೂರ್ ಸಾವಿರದ ಐದ್ನೂರು ರೂಪಾಯಿ ನಾವು ಕೊಡ್ತೀವ್ರಿ ಅಂತೇಳಿ ಬೋರ್ಡ್ ಹಾಕಿರಂದ್ರೆ ಈಗ ಸದ್ಯ ಫ್ಯಾಕ್ಟ್ರಿ ಚಾಲೂ ಮಾಡ್ಲಿ ಯಾಕ್ರಪ್ಪ? ಹಾ.
ವಿಚಾರ ಮಾಡ್ರಿ. ಕಾರ್ಯಾಂಗ, ನ್ಯಾಯಾಂಗ, ಶಾಸಕಾಂಗ ಮೂರು ಕೂಡ ರೈತರ ಪಾಲಿಗೆ ಎಪ್ಪತ್ತೊಂಬತ್ತು ವರ್ಷ ಆತ. ಇನ್ನ ಬೆಳೆದಂತ ಬೆಳೆಗೆ ಬೆಲೆ ಕೊಡ್ಸಕ್ಕಾಗಿಲ್ಪ ಅಂತಂದ್ರ ಈ ಅಂಬೇಡ್ಕರ್ನ ಅಪಮಾನ ಮಾಡ್ತಕ್ಕಂಥ ಚಟುವಟಿಕೆ ಇವತ್ತು ಕಾರ್ಯಾಂಗ, ನ್ಯಾಯಾಂಗ, ಶಾಸಕಾಂಗ. ಗಾಂಧಿ ಅಜ್ಜ ಸ್ವತಂತ್ರ ಕೊಟ್ಟಿರ್ತಕ್ಕಂಥವ್ನ್ ಕೂಡ ಅಪಮಾನ ಮಾಡ್ತಾರೋ. ಸಂಗೊಳ್ಳಿ ರಾಯಣ್ಣನ್ನ ಇವತ್ತು ಕೊಂದಿರ್ತಕ್ಕಂಥ ಹನ್ನೊಂದು ಸಾವಿರ ಎಕರೆ ಜಮೀನು ಇನ್ನ ಕೂಡ ಐತಿ. ವಿಚಾರ ಮಾಡ್ರಿ, ಇಂಥ ತಲೆ ಹಿಡಕ್ರ ದೇಶದ್ರೋಹಿ ಹನ್ನೊಂದು ಸಾವಿರ ಸಂಗೊಳ್ಳಿ ರಾಯಣ್ಣ ಹಿಡಿದು ಕೊಟ್ಟಂಗ ಇನ್ನ ಹನ್ನೊಂದು ಸಾವಿರ ಎಕರೆ ಜಮೀನು ಇಟ್ಟಾರ. ಇವತ್ತ ಆ ಮುಖ್ಯಮಂತ್ರಿ ಅಲ್ಲಿ ಉತ್ಸವಕ್ಕೆ ಬರತ್ತ, ನಾಚಿಕೆ ಬರ್ಬೇಕು ಅವ್ರಿಗೆಲ್ಲ. ವಿಚಾರ ಮಾಡ್ರಿ. ಇವತ್ತು ಇವೆಲ್ಲ ಏನಿರ್ಲಿ, ಅವ್ರ ವಿಚಾರ ಏನಪ್ಪಾ ಅಂತಂದ್ರ ಇವ್ರಿಗೆ ಒಂದ್ ನೂರು ರೂಪಾಯಿ ಏನಾದ್ರು ಹೆಚ್ಚು ಕೊಟ್ರೆ ಕಾರ್ಖಾನೆ ಹೋಗ ಹತ್ತು ಕೋಟಿ ರೂಪಾಯಿ ಹಣ ಹೋಗ್ತೈತಿ. ನನಗ್ ಮಜಾ ಮಾಡಾಕ, ಇನ್ನೊಂದು ಕಾರ್ಖಾನೆ ಕಟ್ಟಾಕ, ನಾ ಎಮ್ ಎಲ್ ಎ ಆಗಾಕ ರೊಕ್ಕ ಬೇಕು, ರೈತರಿಗೆ ಕೊಡಬಾರ್ದು ಅನ್ನುವಂತ ಕೇವಲ ಹೊಲಸು ಗುಣ ಅವ್ರದ್ದು. ದರಿದ್ರ ರೈತರನ್ನ ಕೊಂದು ಬದುಕ್ತಕ್ಕಂತ ಈ ರಾಜಕಾರಣಿಗಳ, ಈ ಕಾರ್ಖಾನೆ ಮಾಲೀಕರ. ನಾವು ಶ್ರಮ ಪಡ್ತು ಕಬ್ಬನ್ನು ಬೆಳೆಸಿದವ್ರು ನಾವು. ಕಬ್ಬ ಕೂಸಿನಂಗ ಒಂದು ಮಳಿಕ್ ಹೊಡೆದ ಅದನ್ನ ಹನ್ನೆರಡು ತಿಂಗಳು ಜೋಪಾನ ಮಾಡಿ ಅದಕ್ಕೆ ಏನೇನು ಖರ್ಚು ಬೇಕು ಲಕ್ಷಾಂತರ ರೂಪಾಯಿ ಇದೇ ನಮ್ಮ ಅಣ್ಣ ಹೇಳತ್ತಿದ್ದ.
ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ ರೈತ ಅಂದ್ರ ಅವನು ಬಿಸಿಲು ನೋಡುದಿಲ್ಲ, ಚಳಿ ನೋಡುದಿಲ್ಲ, ಏನು ನೋಡುದಿಲ್ಲ. ಎಲ್ಲಿ ಎಲ್ಲ ಇತ್ತಂತದ ಮಕ್ಕಳ ಸುಖ ಹೊಟ್ಟಿಗೆ ಹಾಕುದಿಲ್ಲ, ಎಲ್ಲ ಬೆಳಿಗ್ಗೆ ಹಾಕ್ತಾನ. ಹಾಕಿಸಿಂದ ಒಂದೊಂದು ಒಂದೊಂದು ರೂಪಾಯಿ ಹಾಕಿ ಅಲ್ಲಿ ತಗೊಳಕ್ ನೋಡ್ತಾನ, ಅದ್ರಾಗ ಉತ್ಪನ್ನ ತಕೊಳಕ್ ನೋಡ್ತಾನು. ಆದ್ರೆ ಇವತ್ತೇನಾಗ್ಲ ಐತಿ, ತಿಮ್ಮಿಂಗಲ್ಗಳದ ಭಾರತ ದೇಶದ ತಿಮ್ಮಿಂಗಲ್ಗಳು ಗೊತ್ತಿರ್ಬೇಕಲ್ಲ, ಅವಕ್ಕ ಏನಾಗೈತಿ ಅಂದ್ರ ಎಷ್ಟಾದ್ರೂ ಸಾಲ್ವಾತು. ತರುಣ್ ಸಾಗರ್ಜಿ ಹೇಳ್ತಾನೆ, ಜೈನ್ ಮುನಿ ತರುಣ್ ಸಾಗರ್ಜಿ ಒಂದ್ ಮಾತು ಹೇಳ್ತಾನೆ, ಕ್ರಾಂತಿಕಾರಿ ಪುರುಷರು ಏನ್ ಹೇಳ್ತಾನಂದ್ರ ಎಲ್ಲಾ ಕಿತ್ತ ತುಡುಗರು ಎಲ್ಲಿ ಕೂತಾರಂದ್ರ ವಿಧಾನಸಭಾ ಲೋಕಸಭಾದಾಗ ಕೂತಾರ ಅಂತ ಹೇಳ್ತಾನವ. ಅಲ್ಲಿ ಯಾಕೆ ಕೂತಾರಂದ್ರ ನಮ್ ನಿಮ್ಮಲ್ಲಿ ಒಂದ್ ಸ್ವಲ್ಪ ತಪ್ಪುಗಳಾಗ್ಲತ್ತೇವು. ಇಲೆಕ್ಷನ್ ಬಂದಾಗ ಐದ್ನೂರು ರೂಪಾಯಿ ನೋಟ್ ತೋರಿಸ್ತಾರ ಅವ್ರ, ನಿನ್ನ ಓಣ್ಯಾಗ ಎಟ್ಟು ಹೋಟದಾವು, ನಿನ್ನ ಮನ್ಯಾಗ ಎಟ್ಟು ಹೋಟದಾವು, ನನಗೆ ಹೋಟ್ ಕೊಡು, ಒಂದ್ ಕೋಟಿ ನೂರಾರು ಕೋಟಿ ಖರ್ಚು ಮಾಡ್ತಾನ, ಅದನ್ನ ಬಿಸ್ನೆಸ್ ಆಗೈತೆ ಅವ್ರದ. ನೂರಾರು ಕೋಟಿ ಖರ್ಚು ಮಾಡ್ತಾನು, ಸಾವಿರ ಕೋಟಿ ತಗೊಳಕ್ ನೋಡ್ತಾನು. ಅಲ್ಲಿ ವಿಧಾನಸಭಾದಾಗ ಕೂತ ಲೋಕಸಭಾದಾಗ ಕೂತ್ ಏನ್ ಮಾಡ್ತಾರಪ್ಪ ಅಂದ್ರ ಅಲ್ಲಿ ನೋಡಿರ್ಬೇಕು ಏನೇನ್ ಮಾಡಿದ್ರು, ಒಬ್ರು ಕುರ್ಚಿ ಎತ್ತಿ ಒಬ್ರು ಮೋತಿ ಹೋಗಿಲ್ಲತ್ತಾರು. ಏನೂ ಇಲ್ಲ, ಅಧಿಕಾರಕ್ಕಾಗಿ ಬಡದಾಟ.
ನಾವು ಬಡ್ರ ಬಡ್ರಾಗೆ ಉಳ್ದದೀವು ಇವತ್ತ. ಅದ್ರ ಸಲುವಾಗಿ ಇವತ್ತು ಏನಪ್ಪಾ ಅಂದ್ರೆ ರೈತರ ಹೋರಾಟ ಬಹಳ ಚಂದ ನಡೆದೈತಿ. ಇವತ್ತು ಮಾನ್ಯ ನಮ್ಗೊಂದು ಮಾತು ಹೇಳ್ತೀನಿ ನಿಮ್ಗ. ಒಂದ್ ಮಾತು ಏನಪ್ಪಾ ಅಂದ್ರೆ ಕೃಷ್ಣ ಫ್ಯಾಕ್ಟ್ರಿದ ಹೇಳ್ತೀವಿ. ಯಾಕಂದ್ರೆ ನಮ್ಮ ರೈತರ ಫ್ಯಾಕ್ಟ್ರಿ ಅಲ್ಲಿ ನಾನು ಒಬ್ಬ ಶೇರ್ ಮೆಂಬರ್ ಅದನು. ಒಬ್ಬ ಶೇರ್ ಮೆಂಬರ್ ನನಗೆ ಆರ್ನೂರು ರೂಪಾಯಿ.